ನಮ್ಮ ಭಾರತ ದೇಶ ಅಂತ ಹೇಳಿದರೆ ವಿಶೇಷ ಸಂಸ್ಕೃತಿ ಇರುವಂಥದ್ದು. ನಾವು ನೋಡ್ತೇವೆ ವೈವಿಧ್ಯತೆಯಲ್ಲಿ ಏಕತೆ ಅನ್ನುವಂಥದ್ದು. ಇದರ ಒಂದು ಬ್ಯೂಟಿ ಏನಂತ ಇದೆ, ಅದನ್ನು ಇವತ್ತು ಇಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ. ಇನಾಯತ್ ಅವರ ಒಂದು ಅಭಿಮಾನಿ ಬಳಗದವರು ಇವತ್ತು ಏರ್ಪಡಿಸಿಕೊಂಡಿರುವಂತಹ ಈ ದೀಪಾವಳಿ ಸಂಭ್ರಮೋತ್ಸವ ಇವತ್ತು ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಎಲ್ಲರ ಮುಖದಲ್ಲಿ ಒಂದು ನಗು ಇದೆ. ಇದನ್ನು ನೋಡುವಾಗ ಇದು ಮನುಷ್ಯನಿಗೆ ಬೇಕಾಗಿದ್ದು. ಪ್ರತಿ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಬೇಗ ಆಗಬೇಕಾದ್ರೆ ಇಂಥ ಒಂದು ವಾತಾವರಣ ಹುಟ್ಕೊಳ್ಬೇಕು ಅನ್ನುವಂಥದ್ದು. ಬಹುಶಃ ಇದು ಇವತ್ತು ಇಲ್ಲಿ ಆಗಿದೆ. ಎಲ್ಲರನ್ನು ನೋಡುವಾಗ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ತುಳುನಾಡಿನ ಸಂಸ್ಕೃತಿ ಕೂಡ ಇದೇ ಆಗಿತ್ತು. ನಾವೆಲ್ಲರೂ ಒಂದೇ, ನಾವು ಬೇರೆ ಬೇರೆ ಜಾತಿ ಧರ್ಮದಗಳಲ್ಲಿ ಹುಟ್ಟಿದ್ರು ಕೂಡ ದೇವರು ಹಲವಾರಿದ್ದಾರೆ, ನಾಮಗಳು ಹಲವಾರಿದ್ದರೂ ಕೂಡ ದೇವರು ಒಬ್ಬರೇ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರನ್ನು ಸೇರಿಸಿಕೊಂಡು ಇಲ್ಲಿ ಆಯೋಜಿಸಿರುವಂಥ ಕಾರ್ಯಕ್ರಮ ಖಂಡಿತವಾಗಲೂ ಅಭಿನಂದನಾರ್ಹ. ನಾನು ಇನಾಯತ್ ಅಲಿ ಖಂಡಿತವಾಗ್ಲೂ ಒಬ್ಬ ದೇವರ ಮಗ ಅಂತ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ, ಇವತ್ತು ಈ ಸಮಾಜದಲ್ಲಿ ನಾವು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ಬೋದು, ಆದರೆ ನಾವು ಯಾವತ್ತೂ ಈ ಸಮಾಜದಲ್ಲಿರುವ ಒಂದು ಕಟ್ಟೆ ಕಡೆಯ ವ್ಯಕ್ತಿ ಅವರ ಕಣ್ಣೀರನ್ನು ಒರೆಸುವಂಥ ಕೆಲಸ ಮಾಡಲಿಕ್ಕೆ ದೇವರು ಯಾರಿಗೆ ಒಂದು ಭಾಗ್ಯವನ್ನು ಕೊಡ್ತಾರೆ ಅಂತ ಹೇಳಿದರೆ, ಇವತ್ತು ಇನಾಯತ್ ಅಲಿ ಅವರಿಗೆ ಆ ಭಾಗ್ಯವನ್ನು ಕೊಟ್ಟಿದ್ದಾರೆ. ಅವರು ಖಂಡಿತವಾಗಲೂ ಆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರ ಒಟ್ಟಿಗೆ ಈ ದೀಪಾವಳಿ ಸಂಭ್ರಮ ಎಲ್ಲರೊಟ್ಟಿಗೆ ಸೇರಿಸಿ ಆಚರಿಸಿಕೊಂಡು ಬರುವಂಥದ್ದು ಖಂಡಿತವಾಗಲೂ ಶ್ಲಾಘನೀಯ. ಎಲ್ರಿಗೂ ಒಳ್ಳೆಯದಾಗಲಿ. ಇಂಥ ಕಾರ್ಯಕ್ರಮಗಳು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನೆರೆಕರೆಯ ಜಿಲ್ಲೆಗಳಲ್ಲಿ, ಈ ದೇಶದಲ್ಲಿ ಎಲ್ಲ ಕಡೆ ಆಗಲಿ ಅಂತ ನಾನು ಎಲ್ರಿಗೂ ಶುಭ ಹಾರೈಸಿದ್ದೇನೆ. ಧನ್ಯವಾದಗಳು.
ಕೋಡಿಕಲ್ನಲ್ಲಿ ದೀಪಾವಳಿಯ SowhardaSanje ಎಂಬ ಕಾರ್ಯಕ್ರಮವನ್ನು ನಾವೆಲ್ಲರೂ ಇಲ್ಲಿಯ ಸ್ಥಳೀಯರೆಲ್ಲ ಒಟ್ಟಿಗೆ ಸೇರಿಕೊಂಡು ಆಚರಿಸ್ತಾ ಇದ್ದೇವೆ. ದೀಪಾವಳಿ ಅಂತ ಹೇಳಿದರೆ ಕೇವಲ ಒಂದು ದೀಪವನ್ನು ಹಚ್ಚುವ ಮೂಲಕ ಅಲ್ಲ, ದೀಪ ಹಚ್ಚುವ ಜೊತೆಗೆ ದುಷ್ಟತೆಯನ್ನು ಹೋಗಲಾಡಿಸಿ ಶಿಷ್ಟತೆಯನ್ನು ತರುವಂತಹ ಕೆಲಸ. ಅದೇ ರೀತಿ ದೀಪಾವಳಿಯ ಸಂದರ್ಭದಲ್ಲಿ ಎಲ್ಲರೂ ಒಂದುಗೂಡಿ, ಎಲ್ಲರನ್ನು ಜೊತೆಗೂಡಿ ಕರ್ಕೊಂಡು ಹೋಗಿ ಈ ದೇಶವನ್ನು ಕಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲ ಇವತ್ತು ಒಟ್ಟಿಗೆ ಸೇರಿ ದೀಪಾವಳಿ ಆಚರಿಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮೆಲ್ಲ ಈ ಭಾಗದ ಜನರಿಗೆ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಯಾವ ರೀತಿ ಯಕ್ಷನಲಿಕೆ ಇರ್ಬೋದು ಅಥವಾ ನಮ್ಮ ಈ ಪಟಾಕಿ ಸಿಡಿಸುವಂಥ ಕಾರ್ಯಕ್ರಮ ಇರ್ಬೋದು, ಗೋಪೂಜೆಯಂಥ ಕಾರ್ಯಕ್ರಮ, ನಮ್ಮ ಎಲ್ಲ ಈ ಭಾಗದ ಜನರ ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿ ವಸುದೈವ ಕುಟುಂಬಕಂ ಎಂಬ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಫಲಹಾರ ಸೇವಿಸುವಂಥ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲವನ್ನು ಅಚ್ಚುಕಟ್ಟಾಗಿ ಇವತ್ತು ನಡೆಸ್ಕೊಂಡು ಬಂದಿದ್ದೇವೆ. ಇನ್ನು ಮುಂದೆಯೂ ಕೂಡ ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟಿನಲ್ಲಿ ನಡೆಸ್ಕೊಂಡು ಹೋಗ್ತೇವೆ ಎಂಬ ಮಾತನ್ನು ಹೇಳುತ್ತಾ, ಈ ಕಾರ್ಯಕ್ರಮ ಇವತ್ತು ಬಾರಿ ನಮ್ಮೆಲ್ಲ ಪದ್ಮರಾಜ ಅವರು, ಪೂಜಾರಿ ಅವರು, ಅದೇ ರೀತಿ ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.